ಹಾಗಿದ್ದು ನನ್ನ ಸಂಬಳ ಎಷ್ಟು ಬರುತ್ತೆ ಅಂತ ಕೇಳದೆ ಬೀದಿಲಿ ಟೀ ಮಾಡ್ಕೊಂಡು ಬದುಕ್ತಾ ಇರ್ಲಿಲ್ಲ ಇವಳು.
ಯಾಕಂದ್ರೆ ಇಂಥ ಇನ್ಕಮ್ ಎಲ್ಲ ಇದೆಯಲ್ಲಪ್ಪ. ಪಾರ್ಟ್ ಟೈಮ್ ಅಲ್ಲಿ ಸಾವಿರಾರು ರೂಪಾಯಿ ದುಡಿಯೋಳು ಇವಳು, ನಿನ್ ಜೇಬಲ್ಲಿರೋ ಪುಟಾಣಿ ಪರ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಳ ಇವಳು.
ಇನ್ನೊಂದು ಮಾತು ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಅವಳು ಹೇಳೋದ್ರಲ್ಲಿ ತಪ್ಪೇನಿದೆ?
ಹೇಳ್ತಿರೋದೆಲ್ಲ ತಪ್ಪೇ ಅಪ್ಪ. ನನ್ನ ಹೆಂಡತಿ ಬಗ್ಗೆ ಯಾರೇ ಚೀಪಾಗಿ ಮಾತಾಡಿದ್ರು ನಾನ್ ಸುಮ್ಮನಿರಲ್ಲ. ಅದು ಅಂಜನ ಆದ್ರೂ ಸರಿ, ಜನ್ಮ ಕೊಟ್ಟವರೇ ಆದ್ರೂ ಸರಿ.
ನಿನ್ನ ಪ್ರೀತಿಗೆ, ಹೆಂಡತಿ ಮೇಲೆ ನೀನಿಟ್ಟಿರೋ ನಂಬಿಕೆಗೆ ನಮ್ಗೆಲ್ಲ ಸಂತೋಷನೇ. ಆದ್ರೆ ಅವಳ ಮೇಲೆ ಯಾಕಿಷ್ಟು ನಂಬಿಕೆ ನಿನ್ಗೆ ಅಂತೀನಿ.
2 ತಿಂಗಳಿಂದ ಒಂದೇ ರೂಮಲ್ಲಿ ಇಬ್ರು ವಾಸ ಮಾಡ್ತಿದೀವತ್ತೆ. ಇವಳೇನು ಅಂತ ನನಗಿಂತ ಚೆನ್ನಾಗಿ ಇನ್ಯಾರಿಗೂ ಅರ್ಥ ಮಾಡ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಯಾವ ಕಾರಣಕ್ಕೆ ಇವಳು ಅಲ್ಲಿಗೆ ಹೋಗಿದ್ಲು, ಅದ್ ಹೇಗ್ ಅಲ್ಲಿ ಟ್ರ್ಯಾಪ್ ಆದ್ಲೋ, ಆದ್ರೆ ಇವಳು ಆತರ ಕೆಲಸ ಮಾಡೋಳಲ್ಲ ಅಂತ ನಾನ್ ಪ್ರಮಾಣ ಮಾಡಿ ಹೇಳ್ತೀನಿ.
ಪ್ರಮಾಣ ಮಾಡಿ ಪ್ರಯೋಜನ ಇಲ್ಲ, ಪ್ರಮಾಣಿಸಿ ತೋರಿಸ್ತೀಯಾ?
ಏನ್ ಪ್ರಮಾಣಿಸಿ ತೋರಿಸ್ಬೇಕಜ್ಜಿ? ಏನ್ ಪ್ರಮಾಣಿಸಿ ತೋರಿಸ್ಬೇಕು? ಹೆಣನೇ ಬೀಳ್ಲಿ, ಕಲ್ಮಶನೇ ಬೀಳ್ಲಿ, ಗಂಗೆ ಪಾವಿತ್ರತೆ ಯಾವತ್ತಿಗೂ ಹಾಳಾಗಲ್ಲ. ಸುಗಂಧನೇ ಬರ್ಲಿ, ದುರ್ಗಂಧನೇ ಬರ್ಲಿ, ಉಸಿರಾಡೋ ಗಾಳಿ ಪಾವಿತ್ರತೆ ಕಡಿಮೆ ಆಗಲ್ಲ. ಗ್ರಹಣ ಅಂಟಿದ ಸೂರ್ಯಂಗೆ ಯಾವ ಮೈಲ್ಗೇನೂ ಆಗಲ್ಲ ಅಜ್ಜಿ. ಬೆಂಕಿ ದೇವ್ರ ಮುಂದೆ ಇರೋ ದೀಪದಲ್ಲಿರ್ಲಿ ಅಥವಾ ಸತ್ತವ್ರ ಫೋಟೋ ಮುಂದೆ ದೀಪದಲ್ಲಿರ್ಲಿ, ಅದಕ್ಕೆ ಯಾವತ್ತೂ ಮೈಲ್ಗೆ ಆಗಲ್ಲ ಅಜ್ಜಿ. ನನ್ನ ಭೂಮಿ ಕೂಡ ಹಾಗೆ. ಅಶೋಕವನದಲ್ಲಿದ್ ಮಾತ್ರಕ್ಕೆ ಸೀತೆ ಹಾಳಾಗ್ಲಿಲ್ಲ. ಕೆಂಪು ದೀಪದ ಸಾಮ್ರಾಜ್ಯದಲ್ಲಿ ನನ್ನ ಭೂಮಿ ಹೆಜ್ಜೆ ಇಟ್ಟಿದ್ ಮಾತ್ರಕ್ಕೆ ಅವಳು ಹಾಳಾಗಿಲ್ಲ.
ಮಾತೆಲ್ಲ ಬೇಕಾಗಿಲ್ಲ, ಅದನ್ನ ನಿರೂಪಿಸಿ ತೋರಿಸ್ಬೇಕು. ಆಕಾಶ ಅಂಜನನ್ ಹಿಂದೆ ಬಿದ್ದಾಗ ಅವನನ್ನ ಒಂದೇ ದಿನದಲ್ಲಿ ಹುಡುಕಿ ಅಂಜನನ್ನ ಕಾಪಾಡ್ದ ಹಾಗೆ ಈ ಕೇಸಿಂದ ನಿನ್ನ ಹೆಂಡತಿ ಅಮಾಯಕಳ ಅನ್ನೋದನ್ನ ಪ್ರೂಫ್ ಮಾಡು. ಆಗತ್ತಾ?
ಆಗತ್ತೆ, ಮಾಡ್ತೀನಿ.
ಒಂದು ವಾರದಲ್ಲಿ ಆಗ್ಬೇಕು.
ಇಲ್ಲ ಅಂದ್ರೆ ಈ ಭೂಮಿನ ಮನೆ ಬಿಟ್ಟು ಕಳಿಸ್ಬೇಕು.
ಯಾಯ್! ಭೂಮಿನ ಮನೆ ಬಿಟ್ಟು ಕಳ್ಸು ಅಂತ ಹೇಳೋದಕ್ಕೆ ನಿಂಗೆ ಯಾವ ರೈಟ್ಸು ಇಲ್ಲ ಅಂಜನಾ.
ಇದು ನನ್ನ ಹೆಂಡತಿ ಮಾನಕ್ಕೆ, ನನ್ನ ಸ್ವಾಭಿಮಾನಕ್ಕೆ ಇಟ್ಟಿರೋ ಸವಾಲ್. ಒಂದ್ ವಾರ, ಒಂದ್ ವಾರ, ಒಂದ್ ವಾರದಲ್ಲಿ ನನ್ನ ಹೆಂಡತಿ ನಿರ್ದೋಷಿ ಅಂತ ಸಾಬೀತ್ ಮಾಡಿಲ್ಲ ಅಂದ್ರೆ ಅವಳನ್ನ ಮನೆ ಬಿಟ್ಟು ನಾನೇ ಕಳಿಸ್ತೀನಿ.
ನಿನ್ನ ಜೊತೆ ನನ್ನ ಕತೆ.